ಬರಡು ಭೂಮಿಯಲ್ಲಿ ಭರ್ಜರಿಯಾಗಿ ಬೆಳೆದು ನಿಂತಿರುವ ತೋಟಗಾರಿಕೆ ಬೆಳೆಗಳು, ಸಾವಯವ ಕೃಷಿ ಮೂಲಕವೇ ಯಶಸ್ವಿ ಕಂಡ ಪ್ರಗತಿಪರ ಕೃಷಿಕ. ಹೌದು, ಈಗೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಸಾಣೂರಿನಲ್ಲಿ. ಕಳೆದ ಕೆಲವೇ ವರ್ಷಗಳ ಹಿಂದಷ್ಟೇ ಬರಡಾಗಿದ್ದ ಈ ಭೂಮಿಯಲ್ಲಿ ಇದೀಗ ಬಂಗಾರದಂತಹ ತೋಟಗಾರಿಕೆ ಬೆಳೆಗಳು ಬೆಳೆದು ನಿಂತಿವೆ. ಆಧುನಿಕತೆಯ ಭರಾಟೆಯಲ್ಲಿ ಯುವಜನತೆ ಕೃಷಿಯಿಂದ ದೂರ ಸರಿಯುತ್ತಿದ್ದು ನಗರಗಳತ್ತ ವಲಸೆ ಹೋಗ್ತಿದ್ದಾರೆ. ಆದರೆ ಇಲ್ಲೊಬ್ರು ವಿದೇಶದಿಂದ ಬಂದು ಕಾರ್ಕಳದ ಗ್ರಾಮೀಣ ಪ್ರದೇಶದ ಬರಡು ಭೂಮಿಯಲ್ಲಿ ಯಶಸ್ವಿ ಕೃಷಿ ಮಾಡ್ತಿದ್ದಾರೆ. ಮೂಲತಃ ಮಂಗಳೂರಿನವರಾದ ಆಂಟನಿ ಅಲಿಯಾ ಡಿಸ್ವಿಲಾ ಅವರು ಬರಡು ಭೂಮಿಯಲ್ಲೂ ವಿವಿಧ ತಳಿಯ ಹಣ್ಣಿನ ಗಿಡಗಳನ್ನ ನೆಟ್ಟು ಸಕ್ಸಸ್ ಕಂಡಿದ್ದಾರೆ.
ನಾನು ಗಲ್ಫ್ನಲ್ಲಿದ್ದೆ ಸರ್. ಗಲ್ಫ್ನಲ್ಲಿ ಸ್ವಲ್ಪ ದುಡ್ಡು ಮಾಡಿ ಈ ಜಾಗವನ್ನು ತೆಗೆದುಕೊಂಡಿದ್ದೆ, ಪರ್ಚೇಸ್ ಮಾಡಿದ್ದೆ. ಈ ಖಾಲಿ ಜಾಗ ಯಾವುದಕ್ಕೂ ಬೇಡವಾದದ್ದು ಇದು. ಮೊದಲು ಎಂಥದ್ದು ಅದರದ್ದು ದನ ಕರುಗಳನ್ನು ಮೇಯಿಸುವ ಜಾಗ ಇದು. ಹೌದು, ಕಲ್ಲು ಬಂಡೆ ಅದೆಲ್ಲ ಇತ್ತು ಇದರಲ್ಲಿ. ನಾನು ಊರಿಗೆ ಬಂದು ಈಗ ರಿಟೈರ್ಡ್ ಆಗಿದ್ದೇನೆ. ರಿಟೈರ್ಡ್ ಆಗಿ ಊರಿಗೆ ಬಂದು ನಾನು ಇಲ್ಲಿ ನೋಡಿದೆ ಏನು ಮಾಡುವುದಂತ. ಕೆಲವರು ಹೇಳುವ ಅಡಿಕೆ ಇಡು, ಅದು ಇದೆಲ್ಲ ನನಗೆ ಏನು ಪಸಂದಾಗಲಿಲ್ಲ. ನನಗೆ ಒಂದು ನನ್ನ ಮಕ್ಕಳು ಕೂಡ ಹೇಳಿದರು ಫ್ರೂಟ್ಸಿನ ಗಿಡ ಮಾಡುವಂತ. ನಮ್ಮ ಮಕ್ಕಳು ಹೊರಗೆ ಕಲಿತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಫ್ರೂಟ್ಸ್ ಅಂದರೆ ಭಾಳ ಲಾಯಕು. ಇಲ್ಲಿ ಎಲ್ಲ ಫ್ರೂಟ್ಸು ಅಂದರೆ ನಾವು ಹೊರಗಿನ ದೇಶದಲ್ಲಿ ನೋಡಿದ್ದು ಇದು ಆಗಿರ್ಬೋದು, ನಮ್ಮದು ಡ್ರ್ಯಾಗನ್, ಮ್ಯಾಂಗೋಸ್ಟೀನ್, ರಂಬೂಟಾನ್ ಅದೆಲ್ಲ ನಮಗೆ ಭಾಳ ಇಷ್ಟ. ಹಾಗೆ ನಾನು ಇಲ್ಲಿ ತೋಟಗಳಿಗೆ ಹೋಗಿ ನೋಡಿದೆ, ಕೆಲವು ತೋಟದಲ್ಲಿ ಆಗ್ತದೆ, ಎಲ್ಲ ಫ್ರೂಟ್ಸ್ ಆಗ್ತದೆ ಇಲ್ಲಿ. ಹಾಗೆ ನನಗೆ ಇಲ್ಲಿ ಬೆಳೆಸಬೇಕಂತ ಭಾಳ ಆಸಕ್ತಿ ಬಂತು.
ಆಂಟನಿ ಅಲಿಯಾ ಡಿಸ್ವಿಲಾ ಅವರಿಗೆ ಬಾಲ್ಯದಿಂದಲೇ ಕೃಷಿಯ ಮೇಲೆ ತುಂಬಾನೇ ಆಸಕ್ತಿ ಇತ್ತು. ಆದರೆ ಇವರು ನಗರ ಭಾಗದಲ್ಲಿ ಹುಟ್ಟಿ ಬೆಳೆದಿದ್ರಿಂದ ಕೃಷಿ ಮಾಡಲು ಇವರ ಬಳಿ ಕೃಷಿಗೆ ಬೇಕಾಗುವಷ್ಟು ಜಮೀನು ಇರಲಿಲ್ಲ. ಹೀಗಾಗಿ ಯುವಕರಿದ್ದಾಗಲೇ ಕೆಲಸ ಅರಿಸಿ ಗಲ್ಫ್ ರಾಷ್ಟ್ರಕ್ಕೆ ಹೋದ್ರು.
ಇದು ಅಮೆರಿಕನ್ ಗಾವ ಅಂತ ಹೇಳ್ತಾರೆ ಗೋವಾ, ಅದನ್ನು ಬಂದ
ಗಲ್ಫ್ನಲ್ಲಿಯೇ ಸುಮಾರು 30 ವರ್ಷ ಕೆಲಸ ಮಾಡಿ ನಿವೃತ್ತಿಯಾಗಿದ್ದು, ಕೂಡಿಟ್ಟ ಹಣದಲ್ಲಿಯೇ ಇದೀಗ ಕೃಷಿ ಭೂಮಿ ಖರೀದಿಸಿದ್ದಾರೆ. ಖರೀದಿ ಮಾಡುವ ಸಂದರ್ಭದಲ್ಲಿ ಬರಡು ಬಿದ್ದಿದ್ದ ಜಮೀನಿನಲ್ಲಿ ಸಾಕಷ್ಟು ಶ್ರಮವಹಿಸಿ ತೋಟಗಾರಿಕೆ ಬೆಳೆಗಳನ್ನ ಬೆಳೆದಿದ್ದಾರೆ.
ಬೇರೆ ಬೇರೆ ಅಂದರೆ ಡಿಪಾರ್ಟ್ಮೆಂಟ್ ಒಂದೊಂದೇ ಡಿಪಾರ್ಟ್ಮೆಂಟ್ ಮಾಡ್ತಾ ಹೋಗಿದ್ದೇನೆ. ಇದರಲ್ಲಿ ಯಾವ ಲಿಂಬೆ ಮತ್ತು ಚಿಕ್ಕು, ಡ್ರ್ಯಾಗನ್ ಮತ್ತು ರಂಬುಟಾನ್ ಮತ್ತು ಪೈನಾಪಲ್ ಉಂಟು. ಪೈನಾಪಲ್ ಇದು ರಂಬುಟಾನ್ ಉಂಟು ಮತ್ತು ಮ್ಯಾಂಗೋಸ್ಟೀನ್ ಉಂಟು. ಹಲಸಿನ ತುಂಬ ತುಂಬ ಜಾತಿ ಉಂಟು. ಆದ ಗಿಡದಲ್ಲಿ ಕೂಡ ಹಲಸಿನ ಗಿಡದಲ್ಲಿ ಕೂಡ 10-15 ವೆರೈಟಿ ಉಂಟು. ಮಾವಿನ ಗಿಡದಲ್ಲಿ ಕೂಡ 10-15 ವೆರೈಟಿ ಉಂಟು. ವೆರೈಟಿ ವೆರೈಟಿ ಉಂಟು. ಹಾಗೆ ಸಾಧಾರಣ ಒಂದು 200, 170, 180 ಗಿಡ ಇದರ ಜಾತಿಯದ್ದು ಇದು ಗಿಡ ಉಂಟು ಇದರಲ್ಲಿ. ಅಷ್ಟು ಗಿಡಗಳನ್ನು ಹಾಕಿದ್ದೇನೆ.
ನಿಮಗೆ ಹೇಗೆ ಆಸಕ್ತಿ ಬಂದದ್ದು
ಆಸಕ್ತಿ ಅಂದರೆ ನಮಗೆ ಒಂದು ಏನಾದರೂ ಮಾಡಿ ತೋರಿಸು ಜನರಿಗೆ. ಇಲ್ಲಿ ನಾವು ಇಂಪೋರ್ಟ್ ಮಾಡ್ತೇವೆ, ನಮ್ಮ ಇದು ಡ್ರ್ಯಾಗನ್ ಫ್ರೂಟ್ಸ್ ಎಲ್ಲ ಇಂಪೋರ್ಟ್ ಮಾಡ್ತಿದ್ದೆವು ನಾವು ಮೊದಲು. ಈಗ ನಮ್ಮ ಊರಿನಲ್ಲಿ ಆಗ್ತದಂದರೆ ನಮಗೆ ಅದೊಂದು ಭಾಳ ಒಂದು ಆಸಕ್ತಿ ಬಂತು ಅದರಲ್ಲಿ.
ಇನ್ನು ಆಂಟನಿ ಅವರು ಒಟ್ಟು 3.5 ಎಕರೆ ಜಮೀನಿನಲ್ಲಿ ಸುಮಾರು 70ಕ್ಕೂ ಹೆಚ್ಚು ವಿವಿಧ ತಳಿಯ ಹಣ್ಣಿನ ಗಿಡಗಳನ್ನ ನೆಡಲಾಗಿದೆ. ಅದು ಕೂಡ ಸಂಪೂರ್ಣವಾಗಿ ಸಾವಯವ ಮೂಲಕವೇ ಬೆಳೆಯಲಾಗಿದ್ದು, ಸಾವಯವ ಕೃಷಿಯಲ್ಲಿ ಬೆಳೆದ ಹಣ್ಣುಗಳಿಗೆ ಭಾರಿ ಬೇಡಿಕೆ ಹರಿದು ಬರ್ತಿದೆ. ಹೀಗಾಗಿ ಇವರು ಹಣ್ಣುಗಳನ್ನ ವ್ಯಾಪಾರಿಗಳಿಗೆ ನೀಡುವ ಬದಲು ಸ್ವತಃ ಹಣ್ಣಿನ ಮಳಿಗೆ ತೆರೆದು ಮಾರಾಟ ಮಾಡ್ತಿದ್ದಾರೆ. ಇದರೊಂದಿಗೆ ಭರ್ಜರಿ ಆದಾಯ ಗಳಿಸ್ತಿದ್ದು, ಆಸಕ್ತಿ ಹೊಂದಿದ್ರೆ ಏನನ್ನಾದ್ರೂ ಸಾಧಿಸಬಹುದು ಎನ್ನುವುದಕ್ಕೆ ಆಂಟನಿ ಅಲಿಯಾ ಡಿಸ್ಪಿಲಾ ಉತ್ತಮ ಉದಾಹರಣೆಯಾಗಿದ್ದಾರೆ.
ಇರ್ಲಿ.